ವಿಜಯನಗರ ಜಿಲ್ಲೆಯಲ್ಲಿ ಉಚಿತ ಆರೋಗ್ಯ ಮತ್ತು ಕಣ್ಣಿನ ತಪಾಸಣೆಯ ಶಿಬಿರ ನಡೀತಾ ಇದೆ. ಸಾರ್ವಜನಿಕರಿಗೆ ಆರೋಗ್ಯದ ಮಹತ್ವ ಸಾರದಂತಹ ಧರ್ಮಸ್ಥಳ ಯೋಜನೆಯ ಬಗ್ಗೆ ಜನರು ಇದೀಗ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತು ಐದೃಷ್ಟಿ ಕಣ್ಣಿನ ಆಸ್ಪತ್ರೆ ಸಹಯೋಗದಲ್ಲಿ ಸಾರ್ವಜನಿಕರಿಗೆ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಆಯೋಜಿಸಲಾಗಿತ್ತು. ಬಣಕಲ್ ಗ್ರಾಮ ಪಂಚಾಯಿತಿಯ ಸಹಕಾರದೊಂದಿಗೆ ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಈ ಶಿಬಿರವನ್ನು ಆಚರಿಸಲಾಯಿತು ಅಥವಾ ಈ ಶಿಬಿರವನ್ನು ನಡೆಸಲಾಯಿತು. ಕಾರ್ಯಕ್ರಮವನ್ನು ವಿಜಯನಗರ ಜಿಲ್ಲೆಯ ಜಿಲ್ಲಾ ನಿರ್ದೇಶಕರಾದಂತಹ ಶ್ರೀಯುತ ಸತೀಶ್ ಶೆಟ್ಟಿ ಮತ್ತು ಅವರ ಬಳಗ ದೀಪ ಬೆಳಗಿಸುವಂತಹ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದಂತಹ ಅವರು, ಹಿಂದಿನ ಕಾಲದಲ್ಲಿ ಜನರು ಸೇವಿಸುವಂತಹ ಗಾಳಿ, ತಿನ್ನುವಂತಹ ಆಹಾರ ಎಲ್ಲವೂ ಸಾವಯವವಾಗಿತ್ತು. ಆದರೆ ಈಗ ಎಲ್ಲವೂ ಕಲುಷಿತವಾಗಿದೆ. ಕಾರಣ, ಒಂದೊತ್ತು ಊಟ ಮಾಡಿದ್ರು ಸಹ ಶತಾಯುಷಿಗಳಾಗಿ ಬದುಕ್ತಾ ಇದ್ರು ಅವತ್ತು. ಯಾಕೆಂತಂದ್ರೆ ಸಾವಯವ ಇತ್ತು ಅವತ್ತು. ಆದರೆ ಇವತ್ತಿನ ದಿನಮಾನಗಳಲ್ಲಿ ಮೂರು ಹೊತ್ತು ಊಟ ಮಾಡಿದ್ರು ಸಹ ಆಹಾರದಲ್ಲಿ ವಿಷ ಬೆರೆತಿರೋದ್ರಿಂದ ಅನೇಕ ರೋಗಗಳು ಕಾಣಿಸಿಕೊಳ್ತಾ ಇವೆ ಅಂತ ವಿಷಾದವನ್ನು ವ್ಯಕ್ತಪಡಿಸಿದ್ರು. ಬಿಪಿ ಮತ್ತು ಶುಗರ್ನಿಂದಾಗಿ ಜೀವ ಕಳೆದುಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇದೆ, ಇದೆಂತಹ ಚಿಂತಾಜನಕ ಸ್ಥಿತಿ ಎನ್ನುವಂತಹ ನೋವಿನ ಮಾತುಗಳನ್ನು ಆಡಿದ್ರು. ದೃಷ್ಟಿದೋಷ ಸೇರಿದಂತೆ ಆರೋಗ್ಯ ಸಮಸ್ಯೆಗಳನ್ನ ಸರಿಪಡಿಸಿಕೊಳ್ಳಲು ವೈದ್ಯರು ಶ್ರಮಿಸ್ತಾ ಇದ್ದಾರೆ. ಪ್ರತಿಯೊಬ್ಬರೂ ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು ಎಂದು ಕರೆ ನೀಡಿದರು. ಇತ್ತ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆಡಳಿತ ವೈದ್ಯಾಧಿಕಾರಿ ಆದಂತಹ ಡಾಕ್ಟರ್ ಅನುಷಾ ಅವರು ಮಾತನಾಡಿ, ಒಬ್ಬ ವ್ಯಕ್ತಿಯು ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳಲು ಕನಿಷ್ಠ ಮೊತ್ತವನ್ನ ಖರ್ಚು ಮಾಡಬೇಕಾಗುತ್ತದೆ. ಆದರೆ ಧರ್ಮಸ್ಥಳ ಯೋಜನೆಯು ನಡೆಸುವಂತಹ ಈ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಉಚಿತವಾಗಿ ಆರೋಗ್ಯ ಪರೀಕ್ಷೆ ಮಾಡಲಾಗ್ತಾ ಇದೆ. ಎಲ್ಲವೂ ಇದರ ಸದುಪಯೋಗವನ್ನು ಪಡಿಸ್ಕೊಳ್ಬೇಕು. ಕಣ್ಣಿನ ಮತ್ತು ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಬೇಕು. ಪ್ರತಿ ಮೂರು ತಿಂಗಳಿಗೊಮ್ಮೆ ಬಿಪಿ ಮತ್ತು ಶುಗರ್ ಪರೀಕ್ಷೆ ಮಾಡಿಸಿಕೊಳ್ಳಿ, ಉತ್ತಮ ಆಹಾರ ಸೇವನೆ ಮಾಡಿ, ಇತರ ಸಲಹೆ ಸೂಚನೆಗಳನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಕ್ಷೇತ್ರ ಯೋಜನಾಧಿಕಾರಿಯಾಗಿರುವಂತಹ ಶ್ರೀಯುತ ಚಂದ್ರಶೇಖರ್, ಐದೃಷ್ಟಿ ಕಣ್ಣಿನ ಆಸ್ಪತ್ರೆಯ ತಂತ್ರಜ್ಞರ ತಂತ್ರಜ್ಞರಾಗಿರುವಂತಹ ಪ್ರಭು, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಬಿ ಟಿ ಲಕ್ಷ್ಮಮ್ಮ, ಗ್ರಾಮ ಪಂಚಾಯಿತಿ ಸದಸ್ಯರಾಗಿರುವಂತಹ ಎಚ್ ಪ್ರಕಾಶ್, ಒಕ್ಕೂಟದ ಪದಾಧಿಕಾರಿಯಾದಂತಹ ಉಮೇಶ್, ಮಲ್ಲೇಶ್, ಊರಿನ ಗಣ್ಯರಾದಂತಹ ಕೆ ಬಸವರಾಜ್, ಆರೋಗ್ಯ ಇಲಾಖೆಯ ಜಿ ಗೌರಮ್ಮ, ಹೀಗೆ ಹತ್ತು ಹಲವು ಮಂದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಸೇವಾ ಪ್ರತಿನಿಧಿಯಾಗಿ ಎಂ ಸುಮಾ, ಗ್ರಾಮೀಣ ಸೇವಾಧಾರೆ ಕೆ ಸುಮಾ ಅವರಿದ್ರು. ಆಶಾ ಕಾರ್ಯಕರ್ತೆಯರಾದಂತಹ ಸುಮಿತ್ರಾ, ಹುಲಿಗೆಮ್ಮ, ಚೇತನ, ರೇಣುಕಾ, ಸಾವಿತ್ರಿ, ವಾಸಂತಿ, ಟಿ ಸರಸ್ವತಿ ಅವರು, ಶಾಂತಮ್ಮನವರು, ಜ್ಞಾನ ವಿಕಾಸ ಕೇಂದ್ರದ ಸದಸ್ಯರು ಮತ್ತು ಸ್ವಸಹಾಯ ಸಂಘದ ಸದಸ್ಯರು ಹಾಗೂ ಊರಿನ ಸಮಸ್ತ ನಾಗರಿಕರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ತಾವು ವಿಜುವಲ್ಸ್ಗಳಲ್ಲಿ ನೋಡ್ತಾ ಇದ್ದೀರಿ. ವಲಯದ ಮೇಲ್ವಿಚಾರಕರಾಗಿರುವಂತಹ ಎಚ್ ರಘು ಇವರೆಲ್ಲರನ್ನೂ ಕೂಡ ಸ್ವಾಗತಿಸಿದ್ರು. ಜ್ಞಾನ ವಿಕಾಸ ಸಮನ್ವಯಾಧಿಕಾರಿಯಾಗಿರುವಂತಹ ಸರಸ್ವತಿ ಕಾರ್ಯಕ್ರಮವನ್ನ ನಿರೂಪಿಸಿ ವಂದಿಸಿದ್ರು. ಈ ಶಿಬಿರವು ಸಾರ್ವಜನಿಕರಲ್ಲಿ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸುವಲ್ಲಿ ಯಶಸ್ವಿಯಾಯಿತು ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ.
ಕಿವಿ ನೋವಿದೆ, ಕಿವಿ ನೋವು ಕಡಿಮೆ ಆದ್ರೆ ಆಯ್ತು, ಅಥವಾ ಏನೋ ಒಂದು ರೀತಿಯ ಆ ಬಂದಂತ ಕಾಯಿಲೆಗಳ ನೋವು ಕಡಿಮೆ ಆದ್ರೆ ಆಯ್ತು ನಮ್ಗೆ ಅಷ್ಟೇ. ಅದಕ್ಕೋಸ್ಕರ ಒಂದು ಟ್ಯಾಬ್ಲೆಟ್ ತಗೊಳ್ತೇವೆ, ಆ ನೋವನ್ನ ನಾವು ಕಡಿಮೆ ಮಾಡ್ಕೊಳ್ತೇವೆ. ಮುಂದಿನ ಪರಿಣಾಮ ನಮ್ಗೆ ಯಾರಿಗೂ ಗೊತ್ತಿರುವುದಿಲ್ಲ. ಅದಕ್ಕೋಸ್ಕರ ಇವತ್ತು ಕಣ್ಣು ಅನ್ನುವಂಥದ್ದು ಬಹಳ ಮುಖ್ಯ. ಬಿ ಪಿ ಶುಗರ್, ಇವತ್ತು ಶುಗರ್ ಅಂತ ಕೇಳಿದ್ರೆ ಶುಗರ್ನಿಂದಲೇ ಜೀವನವನ್ನು ಕಳ್ಕೊಳ್ಳೋರು ಇರ್ತಾರೆ. ಬಿ ಪಿ ಕಡಿಮೆ ಆದ್ರೂ ಕಷ್ಟವು, ಹೆಚ್ಚಾದ್ರೂ ಕಷ್ಟವು, ಅದರಿಂದಲೂ ಜೀವನವನ್ನು ಕಳ್ಕೊಳ್ಳೋರು ಇರ್ತಾರೆ. ಅದಕ್ಕೋಸ್ಕರ ಇದರ ಬಗ್ಗೆ ಅರಿವು ಬೇಕು, ಜಾಗೃತಿ ಮೂಡಿಸಬೇಕು ಎನ್ನುವಂತ ಉದ್ದೇಶಕ್ಕೋಸ್ಕರ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮೂಲಕ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಆಶೀರ್ವಾದದೊಂದಿಗೆ ಧರ್ಮಸ್ಥಳ.
ಹಾಗೆ ಐದೃಷ್ಟಿ ಅವರ ಹಾಸ್ಪಿಟಲ್ ಇಂದ ನಿಮಗೆ ಉಚಿತ ಕಣ್ಣಿನ ಪರೀಕ್ಷೆ ಎಲ್ಲ ಮಾಡ್ತಾರೆ. ಕಣ್ಣಿನ ಪರೀಕ್ಷೆ ಅಲ್ಲದೆ ನಿಮಗೆ ಉಚಿತವಾಗಿ ಆಪರೇಷನ್ ಕೂಡ ಮಾಡ್ತಾರೆ. ಈಗ ನೀವು ಅದೇ ಒಂದು ದೊಡ್ಡ ಹಾಸ್ಪಿಟ್ಲಿಗೆ ಹೋಗಿ ಆ, ಕಣ್ಣಿನ ಆಪರೇಷನ್ ಮಾಡಕ್ಕೆ ಎಷ್ಟೋ ಸಾವಿರ ಗಟ್ಟಲೆ ಇಸ್ಕೋತಾರೆ. ಆದ್ರೆ ಇಲ್ಲಿ ಉಚಿತವಾಗಿ ನಿಮಗೆಲ್ಲ ಅನುಕೂಲವನ್ನ ಮಾಡ್ಕೊ ಮಾ- ಮಾಡ್ಕೊಡಕ್ಕೆ ಇಲ್ಲಿ ಇಲ್ಲಿ ತನಕ ಬಂದಿದ್ದಾರೆ. ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಬಿ ಪಿ ಶುಗರ್ ನಿಮ್ಗೆ ಏನಾದ್ರೂ ಆ, ಇಲ್ಲಿ ಟೆಸ್ಟ್ ಮಾಡಿಸ್ಕೊಳ್ಳಿ ಉಚಿತವಾಗಿ. ಹಾಗೆ ನಿಮ್ಗೆ ಏನಾದ್ರೂ ಆತರ ಬಿ ಪಿ ಶುಗರ್ ಇದೆ ಅಂತ ಬಂದ್ರೆ, ಆ ಆತರ ಏನಾದ್ರೂ ನಾವು ಚೆಕ್ ಮಾಡಿದಾಗ ಹೇಳಿದ್ರೆ ಆ, ಏನು ಟೆನ್ಷನ್ ತಗೋಬೇಡಿ. ಉಚಿತವಾಗಿ ನಿಮಗೆಲ್ಲ ಟ್ಯಾಬ್ಲೆಟ್ಸ್ ಆಗ್ಲಿ, ಎಲ್ಲ ಆಗ್ಲಿ, ಎಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲೇ ಸಿಗುತ್ತೆ. ಸೊ ಎಲ್ಲ ಈ ಆ, ಏನು ಆ, ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ.